Hey viewers, welcome back to my channel. ಇವತ್ತು ನಾನು ಬಂದಿರೋದು ಸಾಫ್ಟ್ ಆಗಿರುವ ಪುಂಡಿ ಅಂದರೆ rice dumplings ಹೆಂಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಅಕ್ಕಿಯನ್ನು ಆ್ಯಡ್ ಮಾಡೋಣ. ನಂತರ ಒಂದು ಹಿಡಿಯಷ್ಟು ಅನ್ನವನ್ನು ಆ್ಯಡ್ ಮಾಡೋಣ. ಚೆನ್ನಾಗಿ ಗ್ರೈಂಡ್ ಮಾಡಿದ ನಂತರ ಇದಕ್ಕೆ ಈಗ ಉಪ್ಪನ್ನು ಆ್ಯಡ್ ಮಾಡಿ ತೆಂಗಿನ ತುರಿಯನ್ನು ಆ್ಯಡ್ ಮಾಡೋಣ. ಈಗ ಇದನ್ನು ಚೆನ್ನಾಗಿ ಕಲಸಿ ಹಿಟ್ಟಿನ ಸ್ಟ್ರಕ್ಚರ್ ಆಗುವ ತನಕ ಚೆನ್ನಾಗಿ ಕಲಸೋಣ. ಲೋ ಫ್ಲೇಮ್ನಲ್ಲಿ ಹಿಟ್ಟನ್ನು ಕಲಸೋಣ. ಈಗ ಇದು ಚೆನ್ನಾಗಿ ಬೆಂದು ಹಿಟ್ಟಾಗಿದೆ. ಈಗ ಇದನ್ನು ಶೇಪ್ ಮಾಡಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಮಡಗಿ ಸ್ವಲ್ಪ ಹೊತ್ತು ಬೇಯಿಸೋಣ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಹಾಫ್ ಆನ್ ಅವರ್ ಬೇಯಿಸೋಣ. ಈಗ ಇದು ಚೆನ್ನಾಗಿ ಬೆಂದು ಬಂದಿದೆ. ಇದಕ್ಕೆ ಚಿಕನ್ ಕರಿ ಎಲ್ಲ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಟ್ರೈ ಮಾಡಿ ಕಮೆಂಟನ್ನು ಮಾಡಿ. Thank you for watching the video.